ಇದೆ ಸರ್, ಪ್ರೂಫ್ ಇದೆ ನಮ್ಮ ಕಡೆ, ನೋಟಿಸ್ ಕೊಟ್ಟಾರ ಸರ್.
ಸರ್, ಯಾವ ಉದ್ದೇಶ ಸಂಬಂಧ ನೀವು ಈ ಪ್ರತಿಭಟನೆಯನ್ನ ಮಾಡತ್ತೀರಿ?
ಇವತ್ತು ಹಾಂ ಹೇಳ್ತೀವಿ ಹೇಳ್ತೀವಿ ಹಾಂ ಹೇಳ್ತೀನಿ. ನಾವು ಎಲ್ಲ ಕಾ ಕಾಕತಿ ಗ್ರಾಮದ ಎಲ್ಲ ಸದ ಎಲ್ಲ ಪ್ರತಿಯೊಂದು ಮನೆ ಮನೆಯವರಿಗೆ ಯಾವುದೂ ಒಂದು ಸಂಘಟನಾ ಒಂದೇ ಯಾವುದೋ ಒಂದು ಸಮಾಜಕ್ಕೆ ಸಂಬಂಧದ್ದಲ್ಲ, ಇಡೀ ಕಾಕತಿ ಸಮಸ್ತ ಎಲ್ಲ ಸಮಾಜದವ್ರು ಸೇರಿಕೊಂಡು ಇವತ್ತ ನಮ್ಮ ಕಾಕತಿ ಗ್ರಾಮದಾಗ ಪ್ರತಿಯೊಂದು ಮನೆ ಪಟ್ಟಿ ಅಂತೇನು ನಾವು ಟ್ಯಾಕ್ಸ್ ತಗೋತಾರ, ಕರ ತಗೋತಾರ. ಆ ಟ್ಯಾಕ್ಸ್ ಖಾಲಿ ಜಾಗ ಮತ್ತು ಮನೆ ಮತ್ತು ಆರ್ ಸಿ ಸಿ ಮತ್ತು ಸಾದಾ ಹಂಚಿನ ಮನೆಗೆ ವ್ಯತ್ಯಾಸ ಅದ. ಅದನ್ನ ಬಿಟ್ಕೊಟ್ಟು ಇವತ್ತು ಕಾರ್ಪೊರೇಷನ್ಕಿಂತ ನಮಗೆ ಐದು ಆರು ಪಟ್ಟು ಹೆಚ್ಚು ಟ್ಯಾಕ್ಸ್ ತೊಗೊಳಕತ್ತಾರ. ಅದು ಅತಿ ಅನ್ಯಾಯ ಆಗಕತ್ತದ. ಮತ್ತು ಇಡೀ ಕರ್ನಾಟಕದ ಬೇರೆ ಬೇರೆ ಹಳ್ಳಿಗಳಲ್ಲಿ ಇದು ಇಲ್ಲ, ನಮ್ಮಲ್ಲಿ ಕಾರ್ಪೊರೇಷನು ಆಗಿಲ್ಲ. ಮತ್ತು ನಮ್ಮದು ಇವತ್ತು ಎರಡು ಸಾವಿರ ಇದ್ದಿದ್ದು ನಮ್ಮದು ಹದಿನೇಳು ಸಾವಿರ ರೂಪಾಯಿ ನಮ್ಮ ಪ್ರೂಫ್ ಸಕಟದ ನಮ್ಮ ಕಡೆ ಎಲ್ಲ. ಇವರು ಎರಡು ಇಪ್ಪತ್ತೊಂದರಾಗ ಎರಡು ಸಾವಿರ ತೊಗೊಂಡ್ರು, ಇಪ್ಪತ್ತೆರಡರಾಗ ಮೂವತ್ತಾರುನೂರು ರೂಪಾಯಿ ತೊಗೊಂಡಾರು, ಈಗ ಹದಿನೇಳು ಸಾವಿರ ರೂಪಾಯಿ ಟ್ಯಾಕ್ಸ್ ತುಂಬಂತಾರ. ಯಾಕೆ ಇಷ್ಟು ಅನ್ಯಾಯ? ಯಾಕೆ ಇದಕ್ಕೆ ಯಾರು ಅಧಿಕಾರಿಗಳು ಇಲ್ಲೇನ? ಇದು ಕೆಳವ್ರು ಇಲ್ಲೇನ? ಸರ್ಕಾರ ಏನು ಮಾಡಕತ್ತೈತಿ? ಅಧಿಕಾರಿಗಳು ಏನು ಮಾಡಕತ್ತಾರು? ಇಷ್ಟು ನಾವೆಲ್ಲ ಪ್ರತಿಭಟನೆ ಮಾಡೋ ಮಟ್ಟ ಇವರೆಲ್ಲ ಕಣ್ಣು ಮುಚ್ಚಿ ತಗೋಕತ್ತಾರೇನು? ರೊಕ್ಕ ಏನು ಬಂದಂಗೆ ಹಂಗೆ ತುಂಬಿಸ್ಕೊಳಕತ್ತಾರು. ಅದು ಮ್ಯಾಲ ಹೋಗತೈತಿ ಮ್ಯಾಲ ಹೋಗತೈತಿ, ರೊಕ್ಕ ಇಲ್ಲಿ ನಾವು ತಗೋತಿಲ್ಲ ಅಂತಾರು, ರಸೀಟ್ ಕೊಡ್ತೇವಂತಾರು. ಈ ರೊಕ್ಕ ಎಲ್ಲಿ ಉಂಟೈತಿ? ಇದ್ರ ಬಗ್ಗೆ ಕಾಯ್ದೆ ಕಾನೂನು ಸರಿಯಾಗಿ ಹಾಕಿಲ್ಲ. ಬಡವ್ರಿಗೊಂದು ಶ್ರೀಮಂತರಿಗೊಂದು ಬೇಕಾದವ್ರು ಬೇಕಾದಂಗೆ ಯಾಕೆ ಕಾಯ್ದೆ ಮಾಡಕತ್ತಾರೆ? ಬೇರೆ ಬೇರೆ ಹಳ್ಳಿಗಳಿಗೆ ಯಾಕೆ ಒಂದೇ ರಾಜ್ಯ ಒಂದೇ ಸರ್ಕಾರ ಇದ್ರ ಇರ್ಲಕ್ಕಾಗಿ ಹಿಂಗೆ ಯಾಕೆ ಮಾಡಕತ್ತಾರೆ? ಇದು ಅತಿ ಅನ್ಯಾಯ ಆಗಕತ್ತದ. ಇದು ತಕ್ಷಣ ಇದ್ರ ಮೇಲಾಧಿಕಾರಿ ಇದಕ್ಕೆ ಸಂಬಂಧಪಟ್ಟವರು ತಕ್ಷಣ ಇದ್ರ ಬಗ್ಗೆ ವಿಚಾರಣೆ ಮಾಡಿ ಪೂರ್ಣ ನಮ್ಮ ಟ್ಯಾಕ್ಸ್ ಕಡಿಮೆ ಮಾಡಬೇಕು. ನಮ್ಗೆ ಯಾವ ಅಭಿವೃದ್ಧಿ ಭಾಳ ಬೇಕಾಗಿಲ್ಲ. ಇವತ್ತು ಏನದ ಅದೇ ಇರಲಿ ನಮಗೆ. ಆದ್ರೆ ನಮ್ಮ ಸರಿಯಾಗಿ ಎಲ್ಲ ಬಡವರು ಅದಾರಲ್ಲೇ, ಇಲ್ಲಿ ಜಾಗ ಮನೆ ಮಾರ್ಕೆಟ್ ಟ್ಯಾಕ್ಸ್ ತುಂಬಬೇಕೇನು? ಒಬ್ರೊಬ್ರು ಎಂಟುನೂರು ಬರೋ ಜಾಗದಾಗ ಎಂಟೆಂಟು ಸಾವಿರ ರೂಪಾಯಿ ಎಲ್ಲಿ ತುಂಬಬೇಕು ಅವರು? ಅವ್ರು ಅವ್ರ ಸಂಬಳ ತಿಂಗಳಿಗೆ ಐದು ಐದು ಸಾವಿರ ರೂಪಾಯಿ ಇರುವುದಿಲ್ಲ. ಅವ್ರು ಎಲ್ಲಿ ಹೊಟ್ಟಿಗೆ ಏನು ತಿನ್ಬೇಕಾ ಮತ್ತು ಟ್ಯಾಕ್ಸ್ ಏನು ತುಂಬಬೇಕು? ಏನು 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 ಅಭಿವೃದ್ಧಿ ಅಂತ ತುಂಬಬೇಕು? ಕಾರ್ಪೊರೇಷನ್ಗೆ ತಂದು ನಾಲ್ಕು ಐದು ಆರು ಪಟ್ಟು ಮಾಡೋಕೆ ಏನು ಅನ್ಯ ಅಂಥದ್ದು ಏನು ಪ್ರ ಪ್ರಗತಿ ಮಾಡ್ಯಾರ ಇವರು? ಯಾ ಅದ್ರ ಮೇಲೆ ಇದು ಭಾಳ ಅನ್ಯಾಯ ಆಗತ್ತದ. ಇದ್ರ ಬಗ್ಗೆ ತಕ್ಷಣ ಎಲ್ಲ ಮಾಧ್ಯಮದವರು ಸಹಕಾರ ಮಾಡಿ ಇದನ್ನು ಪ್ರಚಾರ ಮಾಡಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ.